ಇದೊಂದು ವಿಚಾರವನ್ನು ನಾವು ನೀವು ಸರಿಯಾಗಿ ಅರ್ಥ ಮಾಡ್ಕೊಂಡ್ಬಿಟ್ರೆ ಬದುಕಲ್ಲಿ ಎಷ್ಟೋ ಸಮಸ್ಯೆಗೆ ಪರಿಹಾರ ಸಿಗುತ್ತೆ. ಇನ್ನೊಂದು, ಸಮಸ್ಯೆಗಳೇ ಉದ್ಭವ ಆಗದ ಹಾಗೆ ನಮ್ಮ ಬದುಕು ಸುಗಮವಾಗಿ ಹೋಗುತ್ತೆ. ಯಾವಾಗ ನಮ್ಮ ಮಾತು ಸರಿಯಾಗಿರಬೇಕು. ಅಂದರೆ ಅದಕ್ಕೆ ದೊಡ್ಡವರು ಹೇಳ್ತಾರೆ, ಪ್ರಪಂಚದಲ್ಲಿ ಎಲ್ಲವನ್ನ ಪಳಗಿಸಬಹುದು. ವ್ಯಾಘ್ರದಂತಹ ಚಿರತೆ ಅಥವಾ ಅಷ್ಟು ಕೋಪಿಷ್ಠರಾದ, ಅಷ್ಟು ನರಭಕ್ಷಕಗಳಾದಂತಹ ಸಿಂಹ, ಹುಲಿ, ಚಿರತೆ ಇವುಗಳನ್ನು ಪಳಗಿಸಬಹುದು. ಮದವೇರಿದ ಆನೆಯನ್ನು ಪಳಗಿಸಬಹುದು. ಆದರೆ ಈ ನಾಲಿಗೆಯನ್ನು ಪಳಗಿಸ್ಕೋ ಪಳಗಿಸುವುದಿದೆಯಲ್ಲ, ಅದು ಬಹಳ ಕಷ್ಟ ಅಂತ. ಸಾಧ್ಯ ಇಲ್ಲ ಅಂತಲ್ಲ, ಸಾಧ್ಯ ಇದೆ, ಆದರೆ ಕಷ್ಟ, ಹೌದಲ್ಲ? ಹಾಗಾಗಿ ಈ ದಿನ ನಮ್ಮ ಮಾತು ಹೇಗಿರಬೇಕು, ನಮ್ಮ ಮಾತು ಯಾವ ಸಮಯದಲ್ಲಿ ಹೇಗಿದ್ರೆ ಚಂದ, ಎಲ್ಲಿ ಮೌನಕ್ಕಿಂತ ಮಾತು ಶ್ರೇಷ್ಠವಾಗುತ್ತೆ, ಎಲ್ಲಿ ಮಾತಿಗಿಂತ ಮೌನವೇ ಶ್ರೇಷ್ಠವಾಗುತ್ತೆ, ಎಲ್ಲಿ ಮಾತಾಡಬಾರ್ದು, ಎಲ್ಲಿ ಮೌನವಾಗಿರಬೇಕು, ಈ ಈ ಮಾತುಗಳನ್ನು ಮುಂದಿನ ಒಂದು ಐದು ನಿಮಿಷ ಗಮನವಿಟ್ಟು ಕೇಳಿ, ನಿಮಗೆ ಅನೇಕ ವಿಚಾರಗಳಲ್ಲಿ ಅರ್ಥವಾಗ್ತಾ ಹೋಗ್ತವೆ. ಅಂದರೆ ನಮ್ಮ ಮಾತು ಹೇಗಿರಬೇಕು, ನಾವೇನು ಮಾತಾಡಬೇಕು, ಎಷ್ಟು ಮಾತಾಡಬೇಕು, ಇವೆಲ್ಲವನ್ನು ನಾವು ಗಮನದಲ್ಲಿಟ್ಕೊಳ್ಬೇಕು ಅಲ್ವಾ? ಅದು ಯಾವುದೇ ಪರಿಸ್ಥಿತಿ ಇರಲಿ, ಅದು ದ್ವೇಷದ ಪರಿಸ್ಥಿತಿ ಇರಲಿ, ಕೋಪದ ಪರಿಸ್ಥಿತಿ ಇರಲಿ, ಅಥವಾ ವೈಷಮ್ಯದ ಪರಿಸ್ಥಿತಿ ಇರಲಿ, ಅಥವಾ ಸ್ನೇಹಿತರ ಜೊತೆ ಅಥವಾ ತುಂಬ ಸಲುಗೆಯಿಂದ ಮಾತನಾಡುವ ಪರಿಸ್ಥಿತಿ ಇರಲಿ. ಅಯ್ಯೋ ಬಿಡು, ತುಂಬ ಸಲುಗೆ ಇದೆ ಅಂದ್ಕೊಂಡು ಏನೇನೋ ಮಾತಾಡ್ಲಿಕ್ಕೆ ಹೋದರೆ ಸಂಬಂಧ ಹಾಳಾಗುತ್ತೆ ಅಲ್ವಾ? ತುಂಬ ಸಲುಗೆ ಇದೆ ಅಂದುಕೊಂಡು ಏನೇನೋ ಮಾತಾಡ್ಲಿಕ್ಕೆ ಹೋಗಿ ಅವರು ಅದನ್ನು ತಪ್ಪಾಗಿ ಅರ್ಥೈಸ್ಕೊಂಡು ಸಂಬಂಧಗಳು ಹಾಳಾಗ್ತವೆ. ಇನ್ನು ಕೆಲವೊಂದು ಜಾಗದಲ್ಲಿ ಅಯ್ಯೋ ಪರಿಸ್ಥಿತಿ ಗಂಭೀರವಾಗಿದೆ ಅಂಥ ಸಮಯದಲ್ಲಿ ಗಂಭೀರವಾದ ಮಾತಾಡ್ಲಿಕ್ಕೆ ಹೋಗಿ ಅಲ್ಲೂ ಎಡವಟ್ಟಾಗಿದ್ದಿದೆ. ಮತ್ತು ನಾವು ಹೇಗಿರ್ಬೇಕು ಸ್ವಾಮಿ? ನೋಡಿ, ಅದಕ್ಕೆ ನುಡಿದರೆ ಮುತ್ತಿನ ಹಾರದಂತಿರಬೇಕು. ನಮ್ಮ ಮಾತು ಹೇಗಿರಬೇಕಂದ್ರೆ, ನಮ್ಮ ಮಾತು ಒಬ್ಬರ ಮನಸ್ಸನ್ನು ಅರಳಿಸಬೇಕೇ ವಿನಃ ಒಬ್ಬರ ಮನಸ್ಸನ್ನು ಮುದುಡಿಸಬಾರದು. ನಮ್ಮೆಲ್ಲರಿಗೂ ಬಾಯಿದೆ, ಭಗವಂತ ನಮ್ಮೆಲ್ಲರಿಗೂ ಮಾತಾಡೋ ಶಕ್ತಿ ಕೊಟ್ಟಿದ್ದಾನೆ. ಆದರೆ ಏನು ಮಾತಾಡಬೇಕು ಅನ್ನೋ ಜ್ಞಾನದಲ್ಲಿ ಸ್ವಲ್ಪ ವ್ಯತ್ಯಾಸ ಇದೆ, ಹೌದಲ್ಲ? ಅಂದರೆ ಮಾತುಗಳು ಎಷ್ಟು ತೂಕವಾಗಿರ್ತವೆ ಅನ್ನೋದು ಯಾವುದರ ಮೇಲೆ ಆಧಾರವಾಗುತ್ತೆ ಅಂದರೆ, ಒಬ್ಬನಿಗೆ ಎಷ್ಟು ತಿಳುವಳಿಕೆ ಇದೆಯೋ, ಒಬ್ಬನಿಗೆ ಎಷ್ಟು ಓದಿನ ಜ್ಞಾನವಿದೆಯೋ, ಅಥವಾ ಒಬ್ಬನಿಗೆ ಎಷ್ಟು ಜ್ಞಾನವಿದೆಯೋ ಆ ಜ್ಞಾನದ ಆಧಾರದ ಮೇಲೆ ಅವನ ಮಾತುಗಳು ಆಚೆ ಬರ್ತವೆ. ಅಂದರೆ ಅವನ ಮಾತಿನಿಂದ ಹೇಳಬಹುದು, ಅವನು ವಾದಿಸುವುದರಿಂದ ಹೇಳಬಹುದು ಅವನ ಜ್ಞಾನ ಎಷ್ಟಿದೆ ಅಂತ.
ಹೌದಲ್ಲ? ಒಬ್ಬನಿಗಿರುವ ಸ್ನೇಹಿತರಿಂದ ಹೇಳಬಹುದು ಅವನು ಎಂತಹ ಮನುಷ್ಯ ಅಂತ. ಹಾಗೆ ಒಬ್ಬನು ವಾದಿಸುವುದರಿಂದ ಹೇಳಬಹುದು ಅವನ ಜ್ಞಾನ ಎಷ್ಟು ಅಂತ. ಅದರಲ್ಲೂ ಬೇರೆಯವರ ಹೆಂಡತಿಯ ಬಗ್ಗೆ ಮಾತಾಡಬೇಕಾದ್ರೆ, ಬೇರೆ ವ್ಯಕ್ತಿಗಳ ಬಗ್ಗೆ ಮಾತಾಡಬೇಕಾದ್ರೆ, ಬೇರೆ ಕುಟುಂಬಗಳ ಬಗ್ಗೆ ಮಾತಾಡಬೇಕಾದ್ರೆ, ಅಥವಾ ಬೇರೆಯ ನಮ್ಮ ನಮಗೆ ಸಂಬಂಧಿಸಿಲ್ಲದ ಅಥವಾ ನಮಗೆ ಸ್ವಂತವಲ್ಲದ ಇನ್ಯಾವುದೋ ಹೊರಗಿನ ವಿಚಾರದ ಬಗ್ಗೆ ಮಾತಾಡಬೇಕಾದ್ರೆ ಸುಮ್ಮ ಸುಮ್ಮನೆ ನಾಲಿಗೆ ಹರಿಬಿಡಬಾರ್ದು. ಯಾಕಂದರೆ ಸತ್ಯ ಏನಿದೆಯೋ ನಮಗೆ ಗೊತ್ತಿರಲ್ಲ. ನಾವೇನೋ ಉದ್ವೇಗದಲ್ಲಿ ಮಾತಾಡಿ ಆಮೇಲೆ ಅದು ಅವ್ರ ಮನಸ್ಸಿಗೆ ನೋವು ಕೊಟ್ಟಾಗ ಅದು ದೊಡ್ಡ ಪಾಪ, ಹೌದಲ್ವಾ? ಹಾಗೆ ನಮ್ಮ ಮಾತು ಇನ್ನೊಬ್ಬರ ವಿಚಾರದಲ್ಲಿ ಬಹಳ ಎಚ್ಚರಿಕೆಯಿಂದ ಇರಬೇಕು, ಸಭ್ಯವಾಗಿ ಇರಬೇಕು. ನಿಮ್ಮ ನಾಲಿಗೆಯಿಂದ ಅಥವಾ ನಿಮ್ಮ ಬಾಯಿಯಿಂದ ಬರುವ ಪ್ರತಿ ಮಾತುಗಳು, ನೀವು ಅಕಸ್ಮಾತ್ ಒಂದು ವೇಳೆ ನಿಮ್ಮ ಬಾಯಿಯಿಂದ ಕೆಟ್ಟ ಕೆಟ್ಟ ಮಾತುಗಳು ಆಚೆ ಬರ್ತಿದ್ದಾವೆ, ಮಾತೆತ್ತಿದ್ರೆ ಅಪ್ಪ ಅಮ್ಮ ಅಕ್ಕ ಈ ರೀತಿಯ ಅಶ್ಲೀಲ ಅಸಭ್ಯ ಅಥವಾ ಅನಾಗರಿಕ ಪದಗಳು ನಿಮ್ಮಿಂದ ಆಚೆ ಬರ್ತಿದ್ದಾವೆ ಅಂದ್ರೆ ಅದರ ಅರ್ಥ ನಿಮ್ಮ ಮಾತಿನಿಂದಲೇ ನಿಮ್ಮ ಬದುಕು ಸಂಕಷ್ಟಕ್ಕೆ ಒಳಗಾಗ್ತಾ ಇದೆ. ಆದರೆ ಉದ್ವೇಗದಲ್ಲಿ ನಿಮಗದು ಅರ್ಥವಾಗ್ತಾ ಇಲ್ಲ. ನಿಮ್ಮ ಮಾತು ನಿಮಗೆ ಸನ್ಮಾನವನ್ನೂ ತರಬಲ್ಲದು, ಹಾಗೆ ನಿಮ್ಮ ಮಾತು ನಿಮಗೆ ಅವಮಾನವನ್ನೂ ತರಬಲ್ಲದು, ಹಾಗೆ ಮುಂದುವರೆದು ನಿಮ್ಮ ಮಾತು ನಿಮಗೆ ಮೃತ್ಯುವನ್ನೂ ತರಬಲ್ಲದು. ಅದಕ್ಕೆ ಮಾತೇ ಮುತ್ತು, ಮಾತೇ ಮೃತ್ಯು ಅಂತ ದೊಡ್ಡವರು ಹೇಳಿದ್ರು. ಈಗ ನಾವು ತಿಳ್ಕೊಂಡ್ವಿ, ನಮ್ಮ ಬದುಕಲ್ಲದೆ ಬೇರೆಯವರ ಬದುಕಿನ ಬಗ್ಗೆ ನಾವು ಮಾತನಾಡುವ ವೇಳೆಯಲ್ಲಿ ಬಹಳ ಎಚ್ಚರವಾಗಿರಬೇಕು. ಇದು ಒಂದು ವಿಚಾರ. ಇನ್ನು ನಮ್ಮ ಜ್ಞಾನ ಎಷ್ಟಿದೆಯೋ ಅಷ್ಟು ತೂಕವಾಗಿ ನಮ್ಮ ಮಾತುಗಳಿರ್ತವೆ, ಹೌದಲ್ಲ? ನಮ್ಮ ಜ್ಞಾನ ಎಷ್ಟಿದೆಯೋ ಅಷ್ಟು ತೂಕವಾಗಿ ನಮ್ಮ ಮಾತುಗಳು ಇರ್ತವೆ. ನನಗೆ ಇನ್ನೂ ನೆನಪಿದೆ, ಅಥವಾ ನನಗೆ ಅನುಭವದಲ್ಲಿ ಬರ್ತಾ ಇದೆ ಏನಂದರೆ, ಕೆಲವೊಬ್ಬರು ಹೇಳ್ತಾರೆ, ಅಯ್ಯೋ ಗುರುಗಳೇ, ನಾನು ಎಷ್ಟು ಸಾರಿ ಅಂದುಕೊಳ್ತೀನಿ ಒಳ್ಳೆ ಮಾತಾಡಬೇಕು, ಅಥವಾ ಎಷ್ಟು ಸಾರಿ ನಾನು ಪ್ರಯತ್ನ ಮಾಡ್ತೀನಿ ನಾನು ಕೆಟ್ಟ ಮಾತಾಡಬಾರ್ದು ಅಂತ, ಆದರೆ ಗೊತ್ತಿಲ್ಲ ನನ್ನ ಒಳಗಡೆ ಇರೋದು ಅಥವಾ ನಾನು ಫಿಲ್ಟ್ರ್ ಮಾಡಲ್ಲ, ನನ್ನ ಒಳಗಡೆ ಏನಿದೆಯೋ ಅದನ್ನು ಹೇಳಿಬಿಡ್ತೀನಿ. ನೋಡಿ, ಈ ಮಾತನ್ನು ನೀವು ಅಂಡರ್ಲೈನ್ ಮಾಡಿಕೊಳ್ಬೇಕು. ನಾನು ಫಿಲ್ಟ್ರ್ ಮಾಡಲ್ಲ ಗುರುಗಳೇ, ನಾನು ನೇರ ನೇರ, ನಾನು ಯಾರಿಗೂ ಹೆದರಲ್ಲ, ನಾನು ಒಳಗಡೆ ಏನಿದೆಯೋ ಅದು ಆಚೆ ಬಂದುಬಿಡುತ್ತೆ. ಅಂದರೆ ನಿಮ್ಮ ಒಳಗಡೆ ಇರುವುದು ಆಚೆಗೆ ಬಂದಿದೆ ಅನ್ನೋದಾದರೆ ಮತ್ತು ನಿಮಗೆ ಯಾಕೆ ದುಃಖ? ದುಃಖ ಯಾಕೆ? ಅಯ್ಯೋ, ಆ ಹೊರಗಡೆ ಬಂತಲ್ಲ ಮಾತು, ಅದು ಇನ್ಯಾರಿಗೂ ನೋವು ಕೊಟ್ಬಿಡ್ತು.
ಈಗ ಕೆಲವೊಬ್ಬರು ಹೇಗೆ ಬಂದಂಗೆ ಬ ಮಾತಾಡ್ತಾರೆ, ಅಶ್ಲೀಲವಾಗಿ ಮಾತಾಡ್ತಾರೆ, ಅಸಭ್ಯವಾಗಿ ಮಾತಾಡ್ತಾರೆ, ಇನ್ನೊಬ್ಬರಿಗೆ ನೋವಾಗೋ ಥರ ಮಾತಾಡ್ತಾರೆ. ಆದರೆ ಅವ್ರಿಗೆ ಪಶ್ಚಾತ್ತಾಪನೇ ಇರಲ್ಲ. ಏ ನಾನಿರೋದೇ ಹಂಗೆ ಕಣೋ, ನಾನು ಮಾತಾಡದೆ ಹಂಗೆ ಸ್ವಾಮಿ, ಅವ್ರಿಗೇನು ನೋವಾದರೂ ನನಗೇನು ಆಗಬೇಕಾದ್ದಿಲ್ಲ ಎಂಥವರೂ ಇರ್ತಾರೆ. ಅವ್ರಿಗೆ ಕಾಲವೇ ಉತ್ತರ ಕೊಡುತ್ತೆ. ಆದರೆ ಇನ್ನೂ ಕೆಲವೊಬ್ರು ಇರ್ತಾರೆ, ಮಾತಾಡೋದು ಮಾತಾಡ್ಬಿಡ್ತಾರೆ, ಬಟ್ ಆಮೇಲೆ ದುಃಖ ಪಡ್ಲಿಕ್ಕೆ ಶುರುವಾಗ್ತಾರೆ. ಅಯ್ಯೋ ನಾನು ಹಂಗೆ ಮಾತಾಡಬಾರ್ದಿತ್ತು, ಯಾಕಪ್ಪ ಹಂಗೆ ಮಾತಾಡಿದೆ, ಅಯ್ಯೋ ನಾನು ಏನು ಮಾಡಲಿ ಸ್ವಾಮಿ, ನನಗೆ ಕೆಟ್ಟದ್ದು ಮಾತಾಡಬಾರ್ದು ಅಂತ ಪ್ರಯತ್ನ ಮಾಡ್ತೀನಿ, ಬಟ್ ಒಳಗಡೆ ಇರೋದು ನನಗೆ ಆಚೆ ಬಂದುಬಿಡುತ್ತೆ, ನಾನೇನು ಮಾಡಲಿ? ಅದಕ್ಕೆ ದೊಡ್ಡವರು ಹೇಳ್ತಾರೆ, ಒಳಗಡೆ ಇರುವ ವಿಚಾರಗಳು ಆಚೆ ಬರ್ತಾವಲ್ವ, ಹಾಗಾದರೆ ಒಳಗಡೆನೇ ಸರಿ ಮಾಡ್ಕೊಂಬಿಡು. ಒಳಗಡೆ ಕೆಟ್ಟದ್ದಿದ್ರೆ ತಾನೇ ಅದು ಹೊರಗಡೆಗೆ ಬರೋದು. ಒಳಗಡೆ ಒಳ್ಳೇದಿದ್ದು ಹೊರಗಡೆ ಕೆಟ್ಟದ್ದು ಬರ್ಲಿಕ್ಕೆ ಸಾಧ್ಯ ಇಲ್ಲ. ಒಳಗಡೆಯೂ ಕೆಟ್ಟದ್ದಿದ್ದು ಹೊರಗಡೆ ಕೆಟ್ಟದ್ದೇ ಬರ್ಲಿಕ್ಕೆ ಸಾಧ್ಯ. ಹಾಗಿದ್ದಾಗ ನೀವೇನು ಮಾಡಬೇಕು? ಒಳಗಡೆ ನಿಮ್ಮ ಅಂತರಂಗವನ್ನೇ ಶುದ್ಧೀಕರಿಸಿಕೊಂಡಾಗ, ಆ ಅಂತರಂಗ ಶುದ್ಧಿ ಯಾವಾಗ ಆಗುತ್ತೋ ನಿಮ್ಮ ಮಾತುಗಳು ಶುದ್ಧವಾಗೇ ಇರ್ತವೆ. ಯಾಕಂದರೆ ನೀವೇ ಹೇಳಿದ್ರಿ ನನ್ನ ಒಳಗಡೆ ಇದೆ, ಅದಕ್ಕೆ ನಂಗೆ ಆಚೆ ಬಂದ್ಬಿಡ್ತು. ಆ ಒಳಗಡೆ ಇರೋ ಕಾರಣಕ್ಕೆ ತಾನೇ ಆಚೆ ಬರ್ತಿರೋದು. ಆ ಒಳಗಡೆನೇ ಸರಿ ಮಾಡ್ಕೊಂಬಿಡಿ. ನಿಮ್ಮ ಅಂತರಂಗ ಎಲ್ಲಿಯವರೆಗೂ ಶುದ್ಧವಾಗುವುದಿಲ್ಲವೋ ಬಹಿರಂಗದಲ್ಲಿ ನೀವು ಒಂದಷ್ಟು ಸಮಯ ನಾಟಕ ಮಾಡಬಹುದೇ ಹೊರತು, ಶುದ್ಧರಿರೋ ರೀತಿಯಲ್ಲಿ ನಾಟಕ ಮಾಡಬಹುದೇ ಹೊರತು ತುಂಬ ದಿನ ಉಳಿಯೋದಿಲ್ಲ. ನಿಮ್ಮ ಅಂತರಂಗ ಶುದ್ಧವಾದಾಗ ಬಹಿರಂಗದಲ್ಲಿ ಬರುವ ಮಾತುಗಳು ಶುದ್ಧವಾಗಿರ್ತವೆ, ಹೌದಲ್ಲ? ಈಗ ಒಂದು ಬಾವಿಯ ಒಳಗಡೆ ಎಷ್ಟು ಶುಚಿಯಾಗಿಟ್ಕೊಂಡಿದ್ದಾರೆ ಬಾವಿಯನ್ನು, ಅಥವಾ ಇವತ್ತು ಬೆಂಗಳೂರು ಕಡೆ ಇರುವ ಸಂಪುಗಳು ಮನೆ ಮುಂದೆ ಮಾಡಿಕೊಂಡಿರ್ತಾರಲ್ಲ ನೀರಿನ ಶೇಖರಣೆಗೋಸ್ಕರ, ಆ ಸಂಪುಗಳು ಅಥವಾ ನೀರನ್ನು ಸಂಗ್ರಹಿಸುವ ಆ ಜಾಗಗಳನ್ನು ನೀವು ಶುಚಿಯಾಗಿಟ್ಟುಕೊಂಡ್ರೆ ನೀರು ಶುಚಿಯಾಗಿರ್ತವೆ. ನೀವು ಬಾವಿಯನ್ನೇ ಕೊಳಚೆ ಆಗಿಬಿಟ್ರೆ ಆ ಬಾವಿಯಲ್ಲಿರೋ ನೀರು ಕೊಳಚೆ ಆಗುತ್ತಲ್ವ? ಹಾಗೆ ನಮ್ಮ ಅಂತರಂಗದಲ್ಲೇ ಕೆಟ್ಟ ಕೆಟ್ಟ ಆಲೋಚನೆಗಳು, ಕೆಟ್ಟ ವಿಡಿಯೋಗಳು ನೋಡಿ, ಕೆಟ್ಟ ಆಲ್ ಮಾತುಗಳನ್ನು ಕೇಳಿ, ಕೆಟ್ಟ ಸಂಭಾಷಣೆಗಳನ್ನು ಕೇಳಿ ಇಲ್ಲೇ ಕೆಟ್ಟು ಹೋಗಿರಬೇಕಾದ್ರೆ ಬರೋ ಮಾತುಗಳು ಒಳ್ಳೆಯದಾಗಿರಲಿ ಅಂದರೆ ಅದು ಹೆಂಗೆ ಸಾಧ್ಯ ಅಲ್ವಾ? ಹಾಗಾಗಿ ಅಯ್ಯೋ ಬಾಯಿ ತಪ್ಪಿ ಬಂದ್ಬಿಡ್ತವೆ, ಏನು ಮಾಡೋದು? ಬಾಯಿ ತಪ್ಪಿ ಬರುತ್ತಿಲ್ಲ, ಒಳಗಡೆ ಏನಿದೆಯೋ ಅದು ಹೊರಗಡೆ ಬರ್ತಾ ಇದೆ. ಹಾಗಾಗಿ ಸರಿ ಮಾಡಿಕೊಳ್ಳುವುದಿದ್ದರೆ ನಿನ್ನ ಅಂತರಂಗದಲ್ಲೇ ಶುದ್ಧತೆಯನ್ನು ಅಂತರಂಗದಲ್ಲೇ ಸರಿ ಮಾಡ್ಕೋ, ಆಗ ಬಹಿರಂಗವೂ ಕೂಡ ಸರಿ ಹೋಗುತ್ತೆ ಅಂತ, ಅಲ್ವಾ? ಬಿಡಬೇಕು ಕೋಪದಲ್ಲಿ ಮಾತಾಡೋದು, ಅಥವಾ ಏನೇನೋ ಮಾತಾಡೋದು, ಅಥವಾ ಅಸಭ್ಯವಾಗಿ ಮಾತಾಡೋದು, ಹುಚ್ಚುಚ್ಚಾಗಿ ಮಾತಾಡೋದು, ಇವೇನಾಗ್ಬಿಡ್ತವೆ. ತುಂಬ ಸಾರಿ ನಾನು ಗಮನಿಸಿದ್ದೀನಿ, ಏನೋ ಒಂದು ಕೆಟ್ಟ ಜೋಕ್ ಹೇಳಿ ಒಂದು ಐದಾರು ಜನರನ್ನ ನಗಿಸ್ಬಿಡ್ತಾನೆ.
ಏನು ತುಂಬ ನಗೋಕೆ ಶುರು ಮಾಡ್ತಾರೆ. ಯಾವಾಗ ನನ್ನ ಅಶ್ಲೀಲ ಜೋಕಿಗೆ ಅವ್ರು ನಗ್ತಿದ್ದಾರೆ ಅಂತ ಗೊತ್ತಾಗುತ್ತೋ ಅವನು ಅದಿನ್ನೂ ಜಾಸ್ತಿ ಮಾಡ್ತಾನೆ. ಅದು ಹಾಗೆ ಜಾಸ್ತಿ ಮಾಡಿ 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 ಒಂದು ಹಂತ ಹೋದ್ಮೇಲೆ ಅವನ ವ್ಯಕ್ತಿತ್ವವೇ ಕೊಳಚೆ ಗುಂಡಿ ಆಗೋಗ್ಬಿಡುತ್ತೆ. ನಾಳೆ ದಿನ ಎಲ್ಲರೂ ಥೋ ಅವನು ಬರೀ ವಲ್ಸ ಮಾತಪ್ಪ ಹಂಗನ್ನೋಕೆ ಶುರುವಾದಾಗ ಏನಾಗ್ಬಿಡುತ್ತೆ, ಹಾಗೆ ಜನರು ನಿಮ್ಮನ್ನು ಥೋ ಅವನು ಹೊಲ್ಸಪ್ಪ, ಅವನು ಹೊಲ್ಸ ಮಾತು, ಬಾಯಿ ಬಿಟ್ಟರೆ ಕೆಟ್ಟ ಜೋಕು, ಬಾಯಿ ಬಿಟ್ಟರೆ ಕೆಟ್ಟ ಪದಗಳು ಬಳಸ್ತಾನಪ್ಪ, ಹೀಗೆ ನಿನ್ನ ಬಗ್ಗೆ ಇಲ್ಲಿ ಯಾರೋ ಅಂದ್ಕೊಳ್ತಿದ್ದಾರಲ್ಲ ಅದೆಲ್ಲ ನಿನಗೆ ಶಾಪ ಇದ್ದಂಗೆ. ಎಲ್ಲಿಯವರೆಗೂ ನಿನ್ನ ವ್ಯಕ್ತಿತ್ವ ಅಥವಾ ನಿನ್ನ ನೋಡಿದಾಗ ಥೋ ಇವನು ಕೆಟ್ಟ ಶಬ್ದಗಳು ಮಾತಾಡ್ತಾನೆ, ಬರೀ ಹೊಲ್ಸು ಮಾತಾಡ್ತಾನಪ್ಪ ಅಂತ ಎಷ್ಟು ಜನ ಅಂದ್ಕೊಳ್ತಾರೋ ಅಷ್ಟು ಶಾಪಗಳು ನಿನ್ನ ಬೀಳ್ತಾ ಇದ್ದಾವೆ, ನಿನ್ನ ಪಾಪಕ್ಕೆ ಬೀಳ್ತಾ ಇದ್ದಾವೆ ಅಂತ. ಹಾಗಾಗಿ ಆ ಕೆಟ್ಟ ಮಾತುಗಳನ್ನು ಆಡುವುದನ್ನು ಬಿಡಬೇಕು. ಅರ್ಥ ಆಯ್ತಾ? ಈಗ ಇನ್ನೊಂಚೂರು ಮುಂದೆ ಹೋಗಿ ಹೇಳೋದಾದರೆ, ಬಿಡೋದು ಹೆಂಗೆ ಸರ್? ಎಷ್ಟು ಬಿಟ್ಟರು ಮತ್ತೆ ಅದೇ ಬುದ್ಧಿ ಅಲ್ವಾ? ಅದಕ್ಕೊಂದು ಸಂಸ್ಕಾರ ಬೇಕು. ಈಗ ಒಂದೇ ಸತಿ ಈ ಪ್ರವಚನ ಕೇಳಿ ಆದಮೇಲೆ ಹೌದು ಗುರುಗಳು ಹೇಳಿಬಿಟ್ಟಿದ್ದಾರೆ ನಾನು ಬಿಟ್ಟುಬಿಡ್ತೀನಿ, ಹಂಗಾಗಲ್ಲ ಅಲ್ವಾ? ಹಂಗೆ ಸಾಧ್ಯ ಇಲ್ಲ. ಅದು ಸಂಸ್ಕಾರದಲ್ಲೇ ಬರಬೇಕು. ಅಂದರೆ ಈಗ ನೀ ಒಂದು ಲೋಟ ನೀರು, ನೀರೊಳಗಡೆ ಅರಿಶಿನ ಬೆರೆಸ್ಬಿಡಿ. ನೀರು ಬೇರೆ ಇತ್ತು, ಅರಿಶಿನ ಬೇರೆ ಇತ್ತು, ಅವಾಗೇನು ತೊಂದರೆ ಇಲ್ಲ. ಯಾವಾಗ ನೀರಿನೊಳಗಡೆ ಅರಿಶಿನ ಬೆರೆಸಲ್ಪಡುತ್ತೋ ಆಗ ಅವೆರಡನ್ನು ಬೇರ್ಪಡಿಸ್ಲಿಕ್ಕಾಗಲ್ಲ ಅಲ್ವಾ? ಹಾಗೆಯೇ ಸಂಸ್ಕಾರ ನಮ್ಮ ವ್ಯಕ್ತಿತ್ವದೊಳಗಡೆ ನೀರು ಅರಿಶಿನ ಬೆರ್ತಂಗೆ ಬೆರ್ತು ಬಿಡಬೇಕು ಅಲ್ವಾ? ಅಥವಾ ಸಕ್ಕರೆ ಅಥವಾ ನೀರು ಬೆರ್ತಂಗೆ ಬೆರ್ತು ಬಿಡಬೇಕು. ಆಗ ಈಗ ನೀರೊಳಗಡೆ ಸಕ್ಕರೆ ಹಾಕಿದಾಗ ಅದು ಎಲ್ಲ ಕರಗಿ ಹೋದ ಮೇಲೆ, ಆ ಈಗ ನೀರಿಂದ ಸಕ್ಕರೆ ಬೇರ್ಪಡಿಸಿ ಅಂದರೆ ಹೆಂಗೆ ಮಾಡೋದು, ಎಲ್ಲ ಕರಗೋಗಿದೆ. ಹಾಗೆ ನೀರಿನೊಳಗಡೆ ಸಕ್ಕರೆ ಕರಗಿದಾಗ ಎಷ್ಟು ಸಿಹಿ ಆಯ್ತಲ್ವಾ, ಅದನ್ನು ಬೇರ್ಪಡಿಸ್ಲಿಕ್ಕಾಗಲ್ಲ. ಹಾಗೆ ನಮ್ಮ ವ್ಯಕ್ತಿತ್ವದ ಜೊತೆ ಸಂಸ್ಕಾರ ಆ ನೀರಿನೊಳಗಡೆ ಸಕ್ಕರೆ ಬೆರೆತಂಗೆ ಬೆರೆತು ಕರಗೋಗ್ಬಿಡ್ಬೇಕು, ಬದಲಾಯಿಸೋಕೆ ಆಗಲೇಬಾರ್ದು. ಅಷ್ಟು ಸಂಸ್ಕಾರ ಇದ್ದಾಗ ಮಾತ್ರ ಎಂಥ ನಿದ್ದೆಗಣ್ಣಿನಲ್ಲೂ ನಿನಗೇನೋ ಕೆಟ್ಟದ್ದು ಮಾಡಿದ್ರು ನೀನು ಕೆಟ್ಟ ಶಬ್ದ ಮಾತಾಡಲ್ಲ. ಆಗಿಲ್ಲ ಅಂದಾಗ ಏನೋ ಗುರುಗಳ ಮುಂದೆ ಅಥವಾ ಯಾರನ್ನೋ ಮೆಚ್ಚಿಸೋಕೆ ಒಂದಷ್ಟು ಒಳ್ಳೆ ಮಾತು ಆಡೋ ಥರ ಆಡ್ಬೋದು, ಬಟ್ ಅಲ್ಲಿ ಸಂಸ್ಕಾರ ಇಲ್ಲ ಅಂದರೆ ಮತ್ತದೇ ಕೆಟ್ಟ ಚಾಳಿ ಮುಂದುವರೆದು ಬಿಡುತ್ತೆ ಅಲ್ವಾ? ಅದು ಅಂಟ್ಕೊಳ್ಬೇಕು. ಏನು ಚರ್ಮ ಅಂಟ್ಕೊಂಡಂಗೆ ಈ ಮೂಳೆ ಮಜ್ಜೆ ಮಾಂಸಗಳಿಗೆ ಚರ್ಮ ಅಂಟ್ಕೊಂಡಿದೆಯಲ್ಲ, ಹಾಗೆ ಸಂಸ್ಕಾರ ನಮ್ಮ ಬದುಕಿಗೆ ಅಂಟ್ಕೊಳ್ಬೇಕು. ಆಗ ನಾವೆಲ್ಲೂ ಕಲಿತ ವಿದ್ಯೆಗಳು ಕಲಿತ ಸಂಸ್ಕಾರಗಳು ನಮ್ಮನ್ನು ಬಿಟ್ಟು ಹೋಗುವುದಿಲ್ಲ. ಈಗ ಇದು ಕೇಳುವುದಾದರೆ, ಯಾರೊಬ್ಬ ಕಾಶಿಗೆ ಹೋಗಿದ್ದ, ಹ್ಞೂ ಆ ಕಾಶಿಗೆ ಹೋದಾಗ ಏನಾದರೂ ಬಿಟ್ಟು ಬರಬೇಕಲ್ಲ. ಅವನು ಯೋಚನೆ ಮಾಡ್ದ, ಕಾಶಿಗೆ ಹೋದವ್ರು ಏನಾದರೂ ಬಿಟ್ಟು ಬರಬೇಕು, ಹೌದು. ಈಗ ಏನೋ ನಾನು ಜಿಲೇಬಿ ತಿನ್ನಲ್ಲ ಅಂತ ಹೇಳಿಬಿಟ್ಟು ಬಂದು ಆಮೇಲೆ ಎಲ್ಲೋ ಜಿಲೇಬಿ ತಿನ್ನಬೇಕು ಅಂದರೆ ಏನಪ್ಪ ಮಾಡೋದು ಅಂತ ಕಸಿವಿಸಿ ಆಗಬಾರ್ದಲ್ಲ, ಉಭಯ ಸಂಕಟ ಆಗಬಾರ್ದು. ಏನು ಬಿಡೋದು ಏನು ಬಿಡೋದು ಅಂತ ಯೋಚನೆ ಮಾಡ್ತಿದ್ದ. ಹೆಂಗೋ ಅವನು ಬಹಳ ದೊಡ್ಡ ಕೋಪಿಷ್ಟ. ಸರಿ, ಕೋಪ ಬಿಟ್ಟುಬಿಡೋಣ ಅಂದ್ಕೊಂಡ. ಸರಿ, ಕೋಪವನ್ನು ಬಿಡ್ತೀನಿ ಅಂತ ಶಪಥ ಮಾಡಿ ಹೊರಟ. ಕಾಶಿಯಲ್ಲಿ ಏನು ಬಿಟ್ಟ? ಕೋಪ ಬಿಟ್ಟ. ಊರಿಗೋದ. ಇವನು ಕಾಶಿಗೆ ಹೋಗಿ ಬಂದಿದ್ದಾನೆ ಅಂತ ಗೊತ್ತಿತ್ತಲ್ಲ, ಊರು ಜನ ಒಬ್ಬ ಕೇಳ್ದ, ಏನಯ್ಯ ಕಾಶಿಯಲ್ಲಿ ಏನು ಬಿಟ್ಟು ಬಂದೆಯ್ಯ? ಏ, ಕೋಪ ಬಿಟ್ಟು ಬಂದೆ ಕಣಯ್ಯ ಅಂದ. ಹೌದಾ, ಒಳ್ಳೇದು ಒಳ್ಳೇದು. ಹಂಗೆ ಒಂದು ಸ್ವಲ್ಪ ಮುಂದೆ ಹೋದಾಗ ಎರಡನೇ ಅವ್ನು ಕೇಳ್ದ, ಏನಯ್ಯ ಕಾಶಿಗೆ ಹೋಗಿದ್ದಂತೆ ಏನು ಬಿಟ್ಟು ಬಂದೆಯ್ಯ? ಕೋಪ ಬಿಟ್ಟು ಬಂದೆ ಅಂದ. ಇನ್ನೊಂಚೂರು ಮುಂದೆ ಹೋದಾಗ, ಏ ಏನೋ ಕಾಶಿಗೆ ಹೋಗಿದ್ದಂತೆ ಏನು ಬಿಟ್ಟು ಬಂದು? ಅಯ್ಯೋ ಏಯ್ ಕೋಪ ಕೋಪ ಬಿಟ್ಟು ಬಂದೆ ಕೊಂಡ್ರು ಅಂತ ಹೆಂಗೋ ಅಲ್ಮುರಿ ಕಚ್ಕೊಂಡು ಸಹಿಸ್ಕೊಂಡು ಮುಂದೆ ಹೋದ. ಅಲ್ಲಿ ಇನ್ನೊಂದು ಅಜ್ಜಿ, ಏನಪ್ಪ ಕಾಶಿಗೆ ಹೋಗಿದ್ದಂತೆ ಏನು ಬಿಟ್ಟು ಬಂದು? ಅಯ್ಯೋ ನೀನು ಅಜ್ಜಿ ಕಾಗೆ ಮುದುಕಿ, ಕೋಪ ಬಿಟ್ಟು ಬಂದೆ, ಎಷ್ಟು ಸತಿ ಹೇಳೋದು ನಿಮಗೆ, ಏನು ಹಿಂಗೆ ತಲೆ ತಿಂತೀರ? ಹಂಗೆ ಶುರುವಾಯ್ತು ಮತ್ತೆ ಕೋಪ. ಯಾವ ಕೋಪವನ್ನು ಬಿಟ್ಟು ಬಂದಿದ್ದೀನಿ ಅಂತ ಹೇಳಿ ಬಂದನೋ, ಇಲ್ಲೊಂದು ನಾಲ್ಕು ಜನ ಕೇಳ್ತಿದ್ದಂಗೆ ಮತ್ತೆ ಅದೇ ಕೋಪ ಶುರುವಾಯಿತು. ಅಂದರೆ ಇದೇನು ತೋರಿಸುತ್ತೆ? ಕೋಪ ಬಿಟ್ಟಿದ್ದೀನಿ ಅಂದನಲ್ಲ, ಆ ಗುಣ ಅವನ ಸಂಸ್ಕಾರ ಅಲ್ಲ, ಕೇವಲ ಅದೊಂದು ಪ್ರತ್ಯೇಕವಾದ ನಿರ್ಧಾರ ಆಗಿತ್ತು, ಯಾವುದೋ ಒಂದು ಸಮಯಕ್ಕೆ ಮಾತ್ರ ಸೀಮಿತವಾಗಿತ್ತು. ಆದರೆ ಬದುಕಿನುದ್ದಕ್ಕೂ ಬರಬೇಕು ಅಂದರೆ ಅದು ಸಂಸ್ಕಾರದ ರೀತಿಯಲ್ಲಿ ನಮ್ಮ ಬದುಕಿಗೆ ಆವಿರ್ಭಾವಿಸಿ ಬಿಡಬೇಕು ಅಥವಾ ಸೇರ್ಕೊಂಡು ಬಿಡಬೇಕು, ನಮ್ಮೊಳಗಡೆ ಅದು ಮುಳುಗು ಬಿಡಬೇಕು. ಆಗ ಮಾತ್ರ ನಮ್ಮ ಮಾತುಗಳು ಮುತ್ತು ಮುತ್ತಿನಂತಿರ್ತವೆ. ತಪ್ಪಾಗ್ತವೆ, ಕೆಟ್ಟ ಮಾತುಗಳು ಬರ್ತವೆ, ಆದರೆ ಕಾಲಕ್ರಮೇಣ ಅದನ್ನು ನೀವು ತಿದ್ದಿಕೊಳ್ತಾ ಹೋಗಬೇಕು ಅಲ್ವಾ? ಹಾಗಾಗಿ ಮಾತಿನ ವಿಚಾರದಲ್ಲಿ ನೀವಿನ್ನೊಂದು ಅರ್ಥ ಅರ್ಥ ಮಾಡ್ಕೊಳ್ಬೇಕಿರೋ ಸತ್ಯ, ಕೆಲವೊಮ್ಮೆ ಮಾತಿಗಿಂತ ಮೌನ ಬಹಳ ಶ್ರೇಷ್ಠವಾದದ್ದು. ಮಾತು ಪರಿಹರಿಸದ ಕೆಲವು ವಿಚಾರಗಳನ್ನು ಮೌನ ಖಂಡಿತ ಪರಿಹರಿಸುತ್ತೆ. ಮಾತು ಪರಿಹರಿಸದ ಕೆಲವು ಸಮಸ್ಯೆಗಳನ್ನು ಮೌನ ಖಂಡಿತ ಪರಿಹರಿಸುತ್ತೆ. ಎಲ್ಲಿ ಮಾತು ಮುಖ್ಯ, ಎಲ್ಲಿ ಮೌನ ಮುಖ್ಯ? ಮೌನ ಅಂದರೆ ಬಾಯಿ ಮುಚ್ಕೊಂಡಿರೋದು ಅಂತ ಅಲ್ಲ, ಶಬ್ದವಿಲ್ಲದ ಸ್ಥಿತಿ ಅಲ್ಲ. ಶಬ್ದ ಇದೆ, ಆದರೆ ಕೇಳಿಸಲ್ಲ ಅಷ್ಟೇ. ಮೌನ ಶಬ್ದ ಇಲ್ಲದಿರುವ ಸ್ಥಿತಿಯಲ್ಲ. ಅಲ್ಲೇನೋ ವಿಚಾರ ಇದೆ, ಅಲ್ಲೇನೋ ಮಾತು ನಡೀತಾ ಇದೆ, ಬಟ್ ಅಲ್ಲಿ ಕೇಳಿಸುವಷ್ಟಲ್ಲ. ಅದು ಕೇವಲ ಎದುರುಗಡೆ ಇರ್ತಕ್ಕಂಥವ್ರಿಗೆ ಅದು ಅರ್ಥ ಮಾಡ್ಕೊಳ್ಳೋ ಶಕ್ತಿ ಇದ್ದರೆ ಮಾತ್ರ. ಮೌನಕ್ಕಿಂತ ದೊಡ್ಡ ಶಬ್ದ ಇಲ್ಲ. ಮೌನ ಅತ್ಯಂತ ದೊಡ್ಡ ಏನು ಶಬ್ದ, ಅಥವಾ ಮೌನ ಅತ್ಯಂತ ಉತ್ತರಗಳಿಂದ ತುಂಬಿರುವ ಒಂದು ಪರಿಸ್ಥಿತಿ. ಅರ್ಥ ಮಾಡಿಕೊಂಡ್ರೆ ಇಲ್ಲ, ಅದು ಕೇವಲ ಮೌನ ಅಷ್ಟೇ. ಅದಕ್ಕೆ ಇಂಗ್ಲೀಷ್ ಸಾಹಿತ್ಯದಲ್ಲಿ ಒಂದು ಮಾತು ಬರುತ್ತೆ, ಈಗಿರುವ ಮೌನಕ್ಕಿಂತ ಈಗಿರುವ ಮೌನಕ್ಕಿಂತ ನಿನ್ನ ಮಾತು ಹೆಚ್ಚು ಪರಿಣಾಮಕಾರಿ ಅಂತ ಅನ್ಸಿದ್ರೆ ಮಾತ್ರ ಮಾತಾಡು, ಇಲ್ವಾ ಆ ಮೌನವನ್ನು ಇರುವ ರೀತಿಯಲ್ಲಿ ಕಾಯ್ದುಕೊಂಡು ಹೋಗು ಅಂತ. ಇನ್ನೊಮ್ಮೆ ಅರ್ಥ ಮಾಡ್ಕೊಳ್ಳಿ, ಈಗಾಗಲೇ ಇರುವ ಮೌನ ಅಥವಾ ಏನು ಆ ನಿಶ್ಶಬ್ದ ಸ್ಥಿತಿ ಇದೆಯಲ್ಲ, ಈಗಾಗಲೇ ಇರುವ ಆ ಮೌನಕ್ಕಿಂತ ನೀವೀಗ ಮಾತಾಡಬೇಕು ಅಂದ್ಕೊಂಡಿರೋ ಮಾತು ಆ ಮೌನಕ್ಕಿಂತ ಹೆಚ್ಚು ಪರಿಣಾಮಕಾರಿ ಅಂತ ಅನ್ಸಿದ್ರೆ ಮಾತ್ರ ನೀವಲ್ಲಿ ಮಾತಾಡಿ, ಇಲ್ವಾ ಮೌನವಾಗಿ ಇದ್ದಬೇಡಿ. ಅದು ಬಹಳ ಅದ್ಭುತವಾದ ಸಂಗತಿ. ಯಾರು ಮೌನಿಯೋ ಅವನಿಗೆ ಜಗತ್ತಿನ ಎಲ್ಲ ಚಿಕ್ಕ ಚಿಕ್ಕ ಅಂದರೆ ಪ್ರಕೃತಿಯ ಎಲ್ಲ ವಿಚಾರಗಳು ಅವನಿಗೆ ಅರ್ಥವಾಗ್ತಾ ಹೋಗ್ತವೆ, ರಹಸ್ಯಗಳು ಅರ್ಥವಾಗ್ತಾ ಹೋಗ್ತವೆ. ಮೌನ ಬೇಕು, ಪರಮ ಮೌನ ಬೇಕು. ಆ ಮೌನ ಕೇವಲ ಕೋಪದ್ದೋ ಅಥವಾ ನಿಷ್ಠೂರದ್ದೋ ಅಥವಾ ಮಾತು ಬಿಟ್ಟಿದ್ದೀನಿ ಈ ಥರ ಮೌನ ಅಲ್ಲ. ಮೌನ ಅದು ಸಂತೃಪ್ತಿಯ ಮೌನ. ಅಲ್ಲಿ ಏನೂ ಅತೃಪ್ತಿನೇ ಇಲ್ಲ, ತೃಪ್ತ ಮೌನ. ಓ, ಅವ್ರು ನಂಗೆ ಹಂಗೆ ಮಾಡಿಬಿಟ್ರು ಅದಕ್ಕೆ ನಾನು ಮೌನವಾಗಿದ್ದೀನಿ, ಅವ್ನು ಅವ್ರು ನಂಗೆ ಬೇಜಾರು ಮಾಡಿಬಿಟ್ರು ಅದಕ್ಕೆ ನಾನು ಮೌನವಾಗಿದ್ದೀನಿ. ನಿಮ್ಮ ಮೌನದ ಹಿಂದೆ ಯಾವ ಬೇಸರ, ಸಿಡುಕು, ದುಃಖ, ಅತೃಪ್ತಿ ಏನೂ ಇರಬಾರ್ದು. ಅದು ಮೌನ ಅಷ್ಟೇ, ಸುಮ್ಮನೆ. ಹಾಗಿದ್ದಾಗ ನಿಮಗೆ ಎಲ್ಲರ ವಿಚಾರಗಳು, ಎಲ್ಲರ ಮನಸ್ಸುಗಳು, ಎಲ್ಲರ ವರ್ತನೆಗಳು ಸತ್ಯದ ದರ್ಶನವಾಗ್ತಾ ಹೋಗುತ್ತೆ. ಮೌನ ಬೇಕು. ಹಾಗಾಗಿ ನಮ್ಮ ಮಾತು ಹೇಗಿರಬೇಕು, ನಮ್ಮ ಮೌನ ಹೇಗಿರಬೇಕು, ಎಲ್ಲಿ ಮಾತು ಎಲ್ಲಿ ಮೌನ. ಮೌನ ಅಂದರೆ ಮುಖ ಗಂಟಿಕೊಂಡು ಕೂತ್ಕೊಳ್ಳೋದು ಅಂತಲ್ಲ, ಮುಖದ ಮೇಲೆ ನಗು ಇರಬೇಕು, ನಿಮ್ಮ ಮುಖ ತೇಜಸ್ಸಿನಿಂದ ಹೊಳಿತಾ ಇರಬೇಕು, ನಿಮ್ಮ ಮುಖದಲ್ಲಿ ಶಬ್ದರಹಿತವಾದ ಅಥವಾ ಪದಗಳಿಂದ ಹೊರತಾದ ಒಂದು ಮಾತು ನಡೀತಾ ಇದೆ, ಅಲ್ಲಿ ಮಾತಿದೆ ಆದರೆ ಕೇಳಿಸ್ತಾ ಇಲ್ಲ ಅಷ್ಟೇ. ಆ ನಾನು ಸಂತೋಷವಾಗಿದ್ದೀನಿ, ನಾನು ಸಂತೃಪ್ತವಾಗಿದ್ದೀನಿ, ಏನು ಬಂದರೂ ನಾನು ಎದುರಿಸ್ತೀನಿ, ಅದನ್ನು ಹೇಳಬೇಕಾಗಿಲ್ಲ. ನಿಮ್ಮ ಮೌನದಲ್ಲಿ ಅದನ್ನು ವ್ಯಕ್ತಪಡಿಸಬೇಕು. ಸುಮ್ಮನೆ ಮುಖ ಗಂಟ ಹಾಕೊಂಡು ಸಪ್ಪೆ ಮುಖ ಮಾಡಿಕೊಂಡಿರೋ ಮೌನ ಇದೆಯಲ್ಲ, ಅದು ಬೇರೆ, ಅದು ಬೇಸರದ ಮೌನ. ಆದರೆ ಇಲ್ಲಿ ನಾನು ಮಾತಾಡ್ತಿರೋ ದಿವ್ಯ ಮೌನ ಇದೆಯಲ್ಲ, ಅದು ಸಂತೃಪ್ತದ ಮೌನ. ಅಲ್ಲಿ ಯಾವ ಅತೃಪ್ತಿ ಇಲ್ಲ, ಅಲ್ಲಿ ಯಾವ ದ್ವೇಷವಿಲ್ಲ, ಅಲ್ಲಿ ಯಾವ ಅಸೂಹೆಯೂ ಇಲ್ಲ, ಅಥವಾ ಏನೋ ಸಿಗಬೇಕಿತ್ತು ಅಥವಾ ಏನೋ ಸಿಗಬಾರ್ದಿತ್ತು ಅಥವಾ ಏನೋ ಆಗಬೇಕು ಅಥವಾ ಏನೋ ಆಗಬಾರ್ದಿತ್ತು, ಇದು ಯಾವ ಆಲೋಚನೆಯೂ ಆ ಮೌನದಲ್ಲಿಲ್ಲ. ಆ ಮೌನ ಕೇವಲ ಮೌನ ಅಷ್ಟೇ, ಅದು ದಿವ್ಯ ಮೌನ. ಅಲ್ಲೇನೂ ಅಪೇಕ್ಷೆಗಳಿಲ್ಲ, ಅಲ್ಲೇನೂ ಸಿಡುಕುಗಳಿಲ್ಲ, ಅಲ್ಲೇನೂ ದುಃಖ ಇಲ್ಲ, ಏನೂ ಇಲ್ಲ.
ಸಂತೃಪ್ತಿ ಇದೆ. ಆ ಸ್ಥಿತಿಗೆ ನೀವು ತಲುಪಿದಾಗ ಅದು ಸಮಾಧಿ ಸ್ಥಿತಿ ಅಂತ ಕರೆಸ್ಕೊಳ್ಳುತ್ತೆ ಅಲ್ವಾ? ಹಾಗಾಗಿ ನಮ್ಮ ಮೌನ ಹಾಗಿರಬೇಕು, ನಮ್ಮ ಮಾತು ಹಾಗಿರಬೇಕು. ಮಾತು ಹೇಗಿರಬೇಕು, ಮೌನ ಹೇಗಿರಬೇಕು? ಇನ್ನೊಬ್ಬರನ್ನು ನೋಯಿಸುವ ಮಾತುಗಳು ಆಗಬಾರ್ದು. ಸತ್ಯಂ ವದ ಧರ್ಮಂ ಚರ, ಸತ್ಯವನ್ನು ಹೇಳಬೇಕು, ಧರ್ಮದಿಂದ ಕೂಡಿದ ಸತ್ಯವನ್ನು ಹೇಳಬೇಕು. ನೀವು ಹೇಳುವ ಸತ್ಯ ಇನ್ನೊಬ್ಬರಿಗೆ ತುಂಬ ನೋವು ಕೊಡುತ್ತೆ ಅನ್ನೋದಾದರೆ ಒಂದು ಆ ಸತ್ಯವನ್ನೇ ಹೇಳಬೇಡ, ಅಥವಾ ಹೇಳುವುದಾದರೂ ಪ್ರಿಯವಾಗುವಂತೆ ಹೇಳು. ಸತ್ಯವನ್ನೇ ಹೇಳು, ಪ್ರಿಯವಾಗುವಂತೆ ಹೇಳು, ಅಥವಾ ಕಟುವಾಗಿ ನುಡಿಯಬೇಡ. ಹೀಗೆ ನಮ್ಮ ಮಾತಿನ ವಿಚಾರದಲ್ಲಿ ನಾವು ಅತ್ಯಂತ ಎಚ್ಚರಿಕೆಯಿಂದ ಇರಬೇಕು. ಅರ್ಥ ಆಯ್ತಲ್ವಾ?